Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ajith ಹಾಗೆ ಕಾನ್ಸ್ಟೇಬಲ್ ಮತ್ತು ಅವರಪ್ಪ ಮೂರು ಜನನೂ ಕೂಡ CCTV footage ತೊಗೊಂಡು ಅವ್ರ ಮನೆಗೆ ಬಂದಿರ್ತಾರೆ. CCTV footage ತೋರಿಸಿದಾದ್ಮೇಲೆ ajith ಹೇಳ್ತಾನೆ, ನೋಡಿ ರಾಣ ಅವರೇ, ನೀವು ಮೊದಲನೇ ಸಲ ಈ ಊರಿಗೆ ಬರ್ತಾ ಇಲ್ಲ, ನೀವು ಅವಾಗಲೇ ಒಂದು ಸಲ ಬಂದಿದ್ದೀರಾ, ನಿಜ ಹೇಳಿ ನಿಮಗೂ ಪುರುಷೋತ್ತಮಂಗೂ ಏನು ಸಂಬಂಧ ಅಂತ ಹೇಳಿ ಕೇಳಿದಾಗ, ನಿಜವಾಗ್ಲೂ ನನಗೂ ಪುರುಷೋತ್ತಮಗೂ ಯಾವುದೇ ಸಂಬಂಧ ಇಲ್ಲ, ನಿನ್ನ ಹೆಂಡತಿ ಕೇಳಿದ ತಕ್ಷಣವೇ ನಾನು ಗಾಬರಿಯಲ್ಲಿ ನಾನು ಈ ಊರಿಗೆ ಬಂದೇ ಇಲ್ಲ ಅಂತ ಹೇಳಿ ಹೇಳ್ದೆ ಅಂತ ಹೇಳಿ ಈ ಕಡೆ ರಾಣ ಹೇಳ್ತಾನೆ. ಹಾಗೆ ನಾನು ಅವತ್ತಿನ ದಿನ ನನ್ನ ಮಗಳು ಬರ್ತಡೇ ಪಾರ್ಟಿಯಲ್ಲಿ ನಮ್ಮ ರೆಸಾರ್ಟಲ್ಲಿ ಇದ್ದೆ ಅಂತ ಹೇಳಿದಾಗ, ಹೌದಾ ಅಂತ ಹೇಳಿ ajith ಹೇಳ್ತಾನೆ. ಹಾಗಿದ್ರೆ ನಿಮಗೆ ಒಂದು ಪ್ರೂಫ್ ತೋರಿಸಿ ನಮಗೆ ಅಂತ ಹೇಳಿ ajith ಕೇಳಿದಾಗ, ಈ ಕಡೆ ಸಾಕ್ಷಿ ಒಬ್ಬರಿಗೆ ಫೋನ್ ಮಾಡಿಬಿಟ್ಟು ಕೇಳ್ತಾಳೆ. ಆಗ ಅವರು ಈಗೇನು ಕಮ್ಮ ಅದನ್ನೆಲ್ಲ ಕೇಳ್ತಿದೀಯಾ ಅಂತ ಹೇಳಿ ಫೋನಲ್ಲಿ ಮಾತಾಡ್ತಾರೆ. ಆಗ ajith ಅದನ್ನು ನಂಬಿಕೊಂಡು ಸುಮ್ಮನೆ ಆಗ್ತಾನೆ. ಈ ಕಡೆ ಸಾಕ್ಷಿ, ಅಲ್ಲ ajith, ನೀನು ಇಷ್ಟಪಡ್ತಿದ್ದವಳನ್ನ ಮರೆತ್ಬಿಟ್ಟು ಇಷ್ಟು ಬೇಗ ಮದುವೆ ಆಗಿದೆಯಲ್ಲ ನೀನು, ಸಾಹಿತ್ಯನ ಮರೆಯೋಕ್ಕೆ ಹೇಗೆ ಸಾಧ್ಯ ನೀನು, ಅದು 4 ವರ್ಷಕ್ಕೆ ಮರೆತ್ಬಿಟ್ಟು ಮದುವೆ ಆಗಿದೆಯಲ್ಲ ಅಂತ ಹೇಳಿ ಕೇಸ್ನ ಡೈವರ್ಟ್ ಮಾಡೋದಕ್ಕೆ ಅಂತ ಹೇಳಿ ಸಾಕ್ಷಿ ಬೇರೆ ಥರನೇ ಮಾತಾಡ್ತಾಳೆ. ಆಗ ajith ಹೇಳ್ತಾನೆ, ನಾನು ಸಾಹಿತ್ಯನ ಮರ್ತಿಲ್ಲ, ನೀನು ಸಾಹಿತ್ಯ ಫ್ರೆಂಡ್ ಆಗಿರ್ಬೋದು, ಎಷ್ಟರಲ್ಲಿದ್ದರೆ ಅಷ್ಟರಲ್ಲಿದ್ದರೆ ಮಾತ್ರ ಚಂದ, ನೀನು ನನ್ನ ವಿಷಯಕ್ಕೆ ತಲೆ ಹಾಕೋದು ಬೇಡ, ನಾನು ಸಾಹಿತ್ಯನ ಮರ್ತಿಲ್ಲ ಅಂತ ಹೇಳಿ ajith ಹೇಳ್ತಾನೆ. ಹೌದಾ ಅಂತ ಹೇಳಿ ಸಾಕ್ಷಿ ಹೇಳ್ತಾಳೆ. ಆಗ ಸಾಕ್ಷಿಗೆ ajith ಬೈದಿ ಸುಮ್ಮನೆ ಮಾಡ್ತಾನೆ. ಮತ್ತು ಈ ಕಡೆ ರಾಣ ಅವ್ರ ಅಪ್ಪಂಗೆ, ಬಿಡಿ ರಾಮ ಅವರೇ, ಏನು ನೀವು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಮಗ ಏನೋ ಹುಡುಗಾಟಿಕೆಯಲ್ಲಿ ನಿಮ್ಮ ಮಗ ಸೊಸೆ ಆ ಥರ ಮಾಡಿರೋದಕ್ಕೆ ನಾನು ನಿಮ್ಮ ಜೊತೆ ಪಾರ್ಟ್ನರನ್ನ ಆಗೋದನ್ನು ಬಿಡೋಲ್ಲ ಅಂತ ಹೇಳಿ ಅವನು ಮಾತು ಕೊಡ್ತಾನೆ ajith ಅಪ್ಪಗೆ. ಆಗ ರಾಮ ಇದ್ದವನು, thank you ರಾಣ ಅವರೇ, thank you so much, ನಿಮ್ಮ ಋಣನ ನಾನು ಹೇಗೆ ತೀರಿಸ್ಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಅವರ ಅಪ್ಪ ಹೇಳ್ತಾನೆ. ಈ ಕಡೆ ಅಜಿತ್ಗೆ ತುಂಬಾ ಟೆನ್ಷನ್ ಆಗುತ್ತೆ, ಇದೇನಿದು ಮತ್ತೆ ಇವರು ಈ ಥರ ಒಪ್ಕೊತಿದ್ದಾರಲ್ಲ ಅಂತ ಹೇಳಿ. ಈ ಕಡೆ ajith ಹೋಗ್ಬೇಕಾದ್ರೆ ಒಂದು ಮಾತು ಹೇಳಿ ಹೋಗ್ತಾನೆ, ರಾಣ ಅವರೇ, ನೀವು ಕೇಸ್ನ ಯಾವತ್ತಾದರೂ ನಾವು ಕರೆದ ತಕ್ಷಣವೇ ನೀವು ಸ್ಟೇಷನ್ಗೆ ಬರಲೇಬೇಕು ಅಂತ ಹೇಳಿ ಹೋಗ್ತಾನೆ. ಈ ಕಡೆ bhumi ಹಾಗೆ ajith ಇಬ್ಬರು ಕೂಡ ರೂಮಲ್ಲಿರಬೇಕಾದ್ರೆ bhumi ಕೇಳ್ತಾಳೆ, ಸಾಹೇಬ್ರೆ ಯಾಕೊಂಥರ ಇದ್ದೀರಾ, ಯಾಕೆ ತುಂಬಾ ಬೇಜಾರಲ್ಲಿ ಇದ್ದೀರಲ್ಲ ಅಂತ ಹೇಳಿ ಕೇಳ್ತಾಳೆ. ಆಗ ajith ಏನು ಇಲ್ಲ ಅಂತ ಹೇಳಿ ಹೇಳಿದಾಗ, ಇಲ್ಲ ಸಾಹೇಬ್ರೆ, ನೀವು ತುಂಬಾ ಬೇಜಾರಲ್ಲಿದ್ದೀರಾ, ಮಾವ ನಿಮ್ಮ ಮೇಲೆ ಕೈ ಮಾಡಿದ್ದಕ್ಕೆ ನಿಮಗೆ ಬೇಜಾರಾಯ್ತಾ ಅಂತ ಹೇಳಿ ಕೇಳ್ತಾಳೆ. ಆಗ ಇಲ್ಲ ಅಂತ ajith ಹೇಳಿದಾಗ, ಹೌದು ಸಾಹೇಬ್ರೆ, ನನ್ನಿಂದನೇ ತಾನೇ ಇಷ್ಟೆಲ್ಲ ಆಗಿದ್ದು, ನನ್ನನ್ನು ಕ್ಷಮಿಸ್ಬಿಡಿ ಸಾಹೇಬ್ರೆ, ನಾನು ಈ ಥರ ಎಲ್ಲ ಹೇಳಲಿಲ್ಲ ಅಂದರೆ ನಿಮಗೆ ನಿಮ್ಮಪ್ಪ ಕೈ ಮಾಡ್ತಾನೆ ಇರಲಿಲ್ಲ ಅಂತ ಹೇಳಿ bhumi ಹೇಳ್ತಾಳೆ.
ಆ ಕಡೆ ajith ಬಂದುಬಿಟ್ಟು, ಇಲ್ಲ bhumi, ನಮ್ಮಪ್ಪ ತುಂಬಾ ಒಳ್ಳೆಯವರು, ಮಗಂಗೆ ಕೈ ಮಾಡೋ ಅಧಿಕಾರ ಅವರಿಗಿದೆ, ನಾನೇ ನಮ್ಮಪ್ಪನ ಹತ್ರ ಬೆಳಗ್ಗೆ ಸಾರಿ ಕೇಳ್ತೀನಿ. ಅಪ್ಪ, ನೀನು ನನ್ನ ಮೇಲೆ ಕೈ ಮಾಡಿರೋದು ಯಾವುದೇ ಥರ ನನಗೆ ಬೇಜಾರಿಲ್ಲ, ನಿನ್ನ ಮಗ ನಾನು, ನೀನು ಯಾವತ್ತಿದ್ರೂ ನನಗೆ ಕೈ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು, ಆದರೆ ನಾನು ಯಾವತ್ತೂ ಬೇಜಾರು ಮಾಡಿಕೊಡಲ್ಲ, ಕ್ಷಮಿಸ್ಬಿಡಿ ನನ್ನನ್ನು ಅಂತ ಹೇಳಿ ನಾನೇ ನಮ್ಮಪ್ಪನ ಹತ್ರ ಸಾರಿ ಕೇಳ್ತೀನಿ ಅಂತ ಈ ಕಡೆ ajith ಹೇಳ್ತಾ ಇರ್ತಾನೆ. ಈ ಕಡೆ ಭೂಮಿನೂ ಕೂಡ ಸರಿ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಈ ಕಡೆ ನಾಳೆ ದಿನ ಮತ್ತೆ bhumi ajith ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ನಿನ್ನ ಮಾತು ಕಟ್ಕೊಂಡು ನಾನು ರಾಣ ಅವ್ರ ಹತ್ರ ಹೋಗಿ ನೀವೇ ಕೊಲೆಗೆ ಶೂಟ್ ಮಾಡಿದ್ದು ಅಂತ ಕೇಳಿದೆ, ಆದರೆ ಯಾವುದು ಉಲ್ಟಾ ಆಗೋಯ್ತು, ನಿನ್ನ ಮಾತಿಂದ ಎಲ್ಲ ಉಲ್ಟಾ ಆಗುತ್ತೆ, ಈ ಮಾತಿಗೆ ನಿಮ್ಮ ಅಮ್ಮನೂ ಕೂಡ ನಿಮ್ಮ ಅಪ್ಪನ ಕೊಲೆ ಮಾಡಿರೋದು ಅಂತ ಈ ಕೇಸ್ನ ತಗೊಂಡೆ, ಇಲ್ಲಾಂದರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ ಅಂತ ಹೇಳಿ ajith ಹೇಳ್ತಾನೆ ಸಿಟ್ಟಲ್ಲಿ. ಈ ಕಡೆ ಭೂಮಿಗೆ ತುಂಬಾ ಕೋಪ ಬರುತ್ತೆ. ಸಾಹೇಬ್ರೆ, ನಾನು ಸುಳ್ಳು ಹೇಳ್ತಾ ಇದ್ದೀನ, ಮನಸ್ಸಿಗೆ ಬೆಲೆನೇ ಕೊಡಲ್ವಾ ನೀವು? ನೀವು ಸುಳ್ಳು ಸಾಕ್ಷಿಗೆ ಬೆಲೆ ಕೊಡೋದಾ? ನಮ್ಮಮ್ಮ ನಮ್ಮಪ್ಪನ ಕೊಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ತುಂಬಾ ಜೋರು ಮಾಡಿ bhumi ಬೇಜಾರು ಮಾಡ್ಕೊತಾಳೆ. ಈ ಕಡೆ ಬೆಳಗ್ಗೆ ajith ಭೂಮಿಗೆ ಸಾರಿ ಕೇಳಲೇಬೇಕು ಅಂತ ಹೇಳಿ ಬರ್ತಾನೆ. ಆದರೆ bhumi ರೂಮಲ್ಲಿ ಇರೋದಿಲ್ಲ. ಆಗ ಅವ್ರ ಅಮ್ಮನ ಬಂದು ಕೇಳ್ತಾನೆ, ಅಮ್ಮ ಅಮ್ಮ bhumi ಇಲ್ಲಿ ಹೋದ್ಲು, ಕಿಚನಲ್ಲಿ ಇದ್ದಾಳ ಅಂತ ಹೇಳಿ ಕೇಳಿದಾಗ ಈ ಕಡೆ ಸಂಗೀತ ಬಂದು, ಇಲ್ಲ ಕಣೋ, ನಾನು ಬೆಳಗ್ಗೆಯಿಂದ ಭೂಮಿನ ನೋಡೇ ಇಲ್ಲ ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಎಲ್ಲಿಗೆ ಹೋದ್ಲಮ್ಮ, ಇಲ್ಲೇ ಇದ್ಲಲ್ಲ ಅಂತ ಹೇಳಿ ajith ಹೇಳಿದಾಗ ಈ ಕಡೆ ಸಂಗೀತ ಟೆನ್ಷನ್ ಆಗ್ತಾಳೆ. ಆಗ ಏನಿಲ್ಲಮ್ಮ, ಸರಿ ಬಿಡಿ ಅಂತ ಹೇಳಿ ಹೊರಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬರ್ತಾನೆ. ಹೊರ್ಗಡೆನೂ ಕೂಡ ಎಲ್ಲೂ ಕಾಣಿಸೋದಿಲ್ಲ. ಹಾಗೆ ಫೋನ್ ಮಾಡಿದ್ರು ajith ಫೋನ್ನ ತೆಗೆಯೋದಿಲ್ಲ. ಈ ಕಡೆ ಬಂದುಬಿಟ್ಟು ಸಂಗೀತಂಗೆ, ಅಮ್ಮ ಭೂಮಿಗೆ ಒಂದು ಫೋನ್ ಮಾಡಿ ಎಲ್ಲೋಗಿದ್ದಾಳೆ ಅಂತ ನೋಡೋಣ ಅಂತ ಹೇಳಿ ಕೇಳಿದಾಗ, ಸರಿ ಯಾವಾಗಲೂ ಹೀಗೆ ಮಾಡ್ತಾಳೆ, ತಡಿಯೋ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಸಂಗೀತ ಫೋನ್ ಮಾಡ್ತಾಳೆ. ಆಗ bhumi ದೇವಸ್ಥಾನಕ್ಕೆ ಹೋಗಿರ್ತಾಳೆ. ಅತ್ತೆ ಏನತ್ತೆ ಅಂತ ಕೇಳಿದಾಗ, ಎಲ್ಲಿದೆಯಮ್ಮ bhumi ಅಂತ ಭೂಮಿಗೆ ಕೇಳಿದಾಗ bhumi ಹೇಳ್ತಾಳೆ, ಅಮ್ಮ ನಾನು ಮನೆ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಬಂದಿದ್ದೀನಮ್ಮ, ಒಂದು 5 ನಿಮಿಷ ಬರ್ತೀನಿ, ನೀವು ಸ್ನಾನಕ್ಕೆ ಹೋಗಿದ್ರಲ್ಲ ಹಂಗಾಗಿ ನಾನು ಹೇಳೋಕ್ಕಾಗಲಿಲ್ಲ, ಇನ್ನೊಂದು 5 ನಿಮಿಷ ಬರ್ತೀನಿ ಅಂತ bhumi ಹೇಳ್ತಾಳೆ. ಈ ಕಡೆ ajith ಕೂಡ bhumi ಹುಡುಕೊಂಡು ಹೋಗ್ತಾನೆ. ಆಗ bhumi ತುಂಬಾ ಕೋಪದಿಂದ ajith ಫೋನಲ್ಲಿ ಇಸ್ಕೊಂಡು ಮಾತಾಡಿದ ತಕ್ಷಣವೇ ಕಟ್ ಮಾಡ್ತಾಳೆ. ಸಾಹೇಬ್ರು ಈ ಥರ ಹೇಳಿದ್ರಲ್ಲ, ನನಗೇನು ಇದೇ ಇಲ್ವಾ, ನಾನು ಇವ್ರನ್ನ ಏನಕ್ಕೆ ಮದುವೆ ಆದೆ, ಯಾವ ಸಾಕ್ಷಿ ಹಿಡ್ಕೊಂಡು ನಾನು ಇವ್ರನ್ನ ಮದುವೆ ಆದೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.